Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ಮೋಸ್ಟ್ ರಿಕ್ವೆಸ್ಟೆಡ್. ಬಹಳ ಜನ ಕೇಳ್ತಾನೆ ಇರ್ತಾಯಿದ್ರು, ಮಂತ್ಲಿ ಗ್ರಾಸರಿ ಲಿಸ್ಟ್ ತೋರಿಸಿ, ಇವಾಗ ಎಷ್ಟು ಖರ್ಚು ಮಾಡ್ತಾಯಿದ್ದೀರಾ, ಮುಂಚೆ ಅದು ನಾನು ತ್ರೀ ತೌಸಂಡ್ ರುಪೀಸ್ಗೆ ಏನು ಗ್ರಾಸರೀಸ್ ಎಲ್ಲ ಶಾಪ್ ಮಾಡ್ತಿದ್ದೆ, ಇವಾಗ ಎಷ್ಟಿಗೆ ನೀವು ತೊಗೋತಾ ಇದ್ದೀರಾ, ಎಷ್ಟಾಗುತ್ತೆ ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ. ಸೊ ಹಾಗಾಗಿ ನಾನು ಈ ಸಲ ಎಷ್ಟನ್ನು ತೊಗೊಳ್ತಾ ಇದ್ದೀನಿ, ಏನೆಲ್ಲ ಐಟಮ್ಸ್ನ ತೊಗೊಳ್ತೀನಿ ಎಲ್ಲದನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕು ಜನ ಇರೋ ಫ್ಯಾಮ್ಲಿಗೆ ಇದು ಪರ್ಫೆಕ್ಟಾಗಿ ಸೂಟ್ ಆಗ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಮೊದಲನೇದಾಗಿ ನಾನಿಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಸೊ ಅಕ್ಕಿ ಹತ್ತು ಕೆ ಜಿ ತೊಗೊಂಡಿದ್ದೀನಿ. ಅಕ್ಕಿ ಹತ್ತು ಕೆ ಜಿ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ಇವಾಗ ನಾವು ರೇಷನ್ ಅಕ್ಕಿ ಕೂಡ ತೊಗೋತಾ ಇದ್ದೀವಲ್ಲ, ಸೊ ರೇಷನ್ ಅಕ್ಕಿ ತೊಗೊಳೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ. ರೇಷನ್ ಅಕ್ಕಿ ಮತ್ತು ಈ ಒಂದು ಸೋನಾ ಮಸೂರಿ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಚಿತ್ರಾನ್ನಕ್ಕೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗಳಿಗೆ ಅಥವಾ ಬಿರಿಯಾನಿ ಅದಕ್ಕೆ ಇದಕ್ಕೆಲ್ಲನೂ ಯೂಸ್ ಆಗುತ್ತೆ ಅಂತ ಹೇಳಿ ಹತ್ತು ಕೆ ಜಿ ಅಕ್ಕಿ ಅಕ್ಕಿನ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನು ರೇಷನ್ ಅಕ್ಕಿಯಲ್ಲಿ ನಾರ್ಮಲಾಗಿ ಪೊಂಗಲ್ಲು, ಬಿಸಿಬೇಳೆಭಾತು ಇವೆಲ್ಲ ಮಾಡ್ಕೋಬೋದು. ಹಾಗೆಯೇ ಅನ್ನ ರಸ ಮಾಡಬೇಕಾದ್ರೆ ಸಾಂಬಾರುಗಳಿಗೆ ಕೂಡ ಚೆನ್ನಾಗೇ ಇರುತ್ತೆ ಅನ್ನ ಊಟ ಮಾಡೋದಕ್ಕೆ. ಹಾಗಾಗಿ ಎರಡನ್ನೂ ಈಕ್ವಲಾಗಿ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ರೇಷನ್ ಅಕ್ಕಿ ತಗೊಳ್ಳದೆ ಇರೋರು ಅವ್ರಿಗೆ ಮನೆಗೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತೊಗೋಬೋದು. ಹಾಗೆಯೇ ಅವಲಕ್ಕಿ ಒಂದು ಕೆ ಜಿ ತೊಗೊಂಡಿದ್ದೀನಿ. ಸೊ ಅವಲಕ್ಕಿ ಒಂದು ಕೆ ಜಿ ಸಾಕಾಗತ್ತೆ ಒಂದು ತಿಂಗಳಿಗೆ ನಮಗೆ. ಹಾಗೆಯೇ ತೊಗರಿ ಬೇಳೆ ಒಂದು ಕೆ ಜಿ. ನಾರ್ಮಲಾಗಿ ಒಂದೊಂದು ಸಲ ಏನಾದರೂ ಹಬ್ಬ ಅದು ಇದು ಇತ್ತು ಅಂದಾಗ ಎರಡು ಕೆ ಜಿ ತೊಗೊತೀನಿ, ಬಟ್ ಇವಾಗ ಒಂದು ಕೆ ಜಿ ಸಾಕು, ಒಂದು ತಿಂಗಳೆಲ್ಲ ಇನ್ನು ಯೂಸ್ ಆಗುತ್ತೆ. ಮತ್ತು ಕಡಲೆಬೇಳೆ, ಸೊ ಕಡಲೆಬೇಳೆ ಅರ್ಧ ಕೆ ಜಿ ಅಷ್ಟೇ ತೊಗೊಂಡಿದ್ದೀನಿ. ಯಾಕಂದರೆ ಇದನ್ನು ಜಾಸ್ತಿ ಅಡುಗೆಗಳಲ್ಲಿ ಅಂದರೆ ಯಾವಾಗಲಾದರೂ ಈ ಬಸ್ಸಾರಿಗೆ ಅದಕ್ಕೆ ಮತ್ತು ಒಗ್ಗರಣೆಗೆ ಇಷ್ಟು ಮಾತ್ರನೇ ಯೂಸ್ ಮಾಡ್ತೀನಿ. ವಡೆ ಏನಾದರೂ ಮಾಡಬೇಕು ಅಂದಾಗ ಮಾತ್ರ ಅದಕ್ಕೂ ಅಷ್ಟೇ ಅರ್ಧ ಕೆ ಜಿನೂ ಫುಲ್ ಏನು ಯೂಸ್ ಆಗೋದಿಲ್ಲ, ಕರೆಕ್ಟಾಗಿ ಒನ್ ಟೈಮ್ಗೆ ಆಗುತ್ತೆ. ಮತ್ತು ವಡೆನೂ ಅಷ್ಟೇ, ನಾವು ತಿಂಗಳೆಲ್ಲ ಏನು ಮಾಡ್ಕೊಂಡು ತಿನ್ನಲ್ಲ ಅಲ್ಲ, ಹಾಗಾಗಿ ಯಾವಾಗಲಾದರೂ ಒಂದು ಸಲ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಹೆಸರುಬೇಳೆ, ಸೊ ಹೆಸರುಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಹೆಸರುಬೇಳೆ ಅಂತೂ ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕು, ಯಾಕಂದರೆ ಹೆಸರುಬೇಳೆ ಪಾಯಸಕ್ಕೆ ಹಾಗೆಯೇ ಹೆಸರುಬೇಳೆ ಕೋಸಂಬರಿ ಇವೆಲ್ಲನೂ ಮಾಡ್ಕೊಳ್ಳೋದಕ್ಕೆ ಸಾಕಾಗುತ್ತೆ ಅರ್ಧ ಕೆ ಜಿ. ಮತ್ತು ಹೆಸರು ಕಾಳು, ಹೆಸರು ಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಸಾಂಬಾರುಗಳಿಗೆಲ್ಲ ಯೂಸ್ ಮಾಡ್ಬೋದು. ಮತ್ತು ಕಡಲೆ ಕಡಲೆಕಾಳು, ಸೊ ಕಡಲೆಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಕಡಲೆಕಾಳು ಅಷ್ಟೇ ಅಗೇನ್ ಮಸಾಲೆ ಸಾಂಬಾರಿಗೆ, ಉಸ್ಲಿಗೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಉದ್ದಿನಬೇಳೆ ಒಂದು ಕೆ ಜಿ ತೊಗೊಂಡಿದ್ದೀನಿ, ದೋಸೆ ಇಡ್ಲಿಗೆಲ್ಲನೂ ಸಾಕಾಗುತ್ತೆ ಒಂದು ಕೆ ಜಿ. ಮತ್ತು ಅವರೆಬೇಳೆ, ಸೊ ಅವರೆಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅವರೆಬೇಳೆ ಬಂದು ಇದಕ್ಕೆ ಬಸ್ಸಾರಿಗೆ, ಬಸ್ಸಾರಲ್ಲ, ಮೊಸಪ್ಪು ಸಾಂಬಾರೆಲ್ಲ ಮಾಡಿದಾಗೆಲ್ಲ ಸೊಪ್ಪು ಸಾರಿಗೆಲ್ಲನೂ ಅವರೇ ಬೇಳೆ ಹಾಕಿ ಮಾಡಿದ್ರೆ, ಅಥವಾ ಅವರೇ ಬೇಳೆ ಮತ್ತು ಈರುಳ್ಳಿ ಟೊಮೆಟೊ ಹಾಕಿ ಮಾಡಿದ್ರೆ ಕೂಡ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅವರೇ ಬೇಳೆ ಅದಕ್ಕೆ ಅದಕ್ಕೋಸ್ಕರ ತೊಗೊಳ್ತೀನಿ. ಅವರೆಕಾಳು, ಸೊ ಇದು ಒಣಗಿದ ಅವರೆಕಾಳು. ಒಣಗಿದ ಅವರೆಕಾಳು ತೊಗೊಂಡು ರಾತ್ರಿ ನೆನೆಸಿ ಬೆಳಗ್ಗೆ ಅದರಲ್ಲಿ ಹುಳಿ ಥರ ಮಾಡ್ಕೋಬೋದು. ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಹುರುಳಿ ಕಾಳು ತೊಗೊಂಡಿದ್ದೀನಿ. ಹುರುಳಿಕಾಳು ಬಂದು ಮೊಳಕೆ ಹುರುಳಿ ಮಾಡ್ತೀವಲ್ಲ, ಸೊ ಅದಕ್ಕೆ ಅಥವಾ ನಾರ್ಮಲಾಗಿ ಅದರಲ್ಲೇ ಹುಳಿ ಸಾಂಬಾರು ಮಾಡೋಕ್ಕೆ ಅರ್ಧ ಕೆ ಜಿ ಅಷ್ಟೇ ತೊಗೊಂಡಿದ್ದೀನಿ. ಮತ್ತು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಮೂರು ಕೆ ಜಿ ತೊಗೊಂಡಿದ್ದೀನಿ. ಸೊ ಮಂತ್ಲಿ ಅಟ್ಲೀಸ್ಟ್ ನಾವು ವೀಕ್ಲಿ ಒಂದು ಟೂ ಟೈಮ್ಸ್ ಚಪಾತಿ ಮಾಡ್ತೀನಂದರೂ ನನಗೆ ಮೂರು ಕೆ ಜಿ ಬೇಕಾಗತ್ತೆ ಗೋಧಿ ಹಿಟ್ಟು. ಮತ್ತು ರವೆ ಒಂದು ಕೆ ಜಿ. ರವೆ ಜಾಸ್ತಿ ಅಂದರೆ ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀನಿ, ಇಲ್ಲ ಕೇಸರಿ ಭಾತು ಉಪ್ಪಿಟ್ಟಿಗೆ ಅಷ್ಟೇನೆ. ಯಾವಾಗಲೂ ಒಂದೊಂದು ಸಲ ರವೆ ರೊಟ್ಟಿ ಬ್ರೇಕ್ಫಾಸ್ಟ್ಗಳಿಗೆ ಜಾಸ್ತಿ ಬೇಕಾಗತ್ತಲ್ವ, ಅದಕ್ಕೆ. ಮತ್ತು ಶಾವಿಗೆ ಒಂದು ಕೆ ಜಿ, ಎಗೇನ್ ಯಾವಾಗಲಾದರೂ ಉಪ್ಪಿಟ್ಟಿಗೆ ಶಾವಿಗೆ ಉಪ್ಪಿಟ್ಟು ಅಥವಾ ಪಾಯಸ ಮಾಡ್ಕೊಳ್ಳೋದಕ್ಕೆ ಒಂದು ಕೆ ಜಿ ಇಡೀ ತಿಂಗಳು ಸಾಕಾಗುತ್ತೆ. ಮತ್ತು ಸಕ್ಕರೆ, ಸಕ್ಕರೆ ಮೂರು ಕೆ ಜಿ ತೊಗೊಂಡಿದ್ದೀನಿ. ಸಕ್ಕರೆ ತ್ರೀ ಕೆ ಜಿಸು ಟೀ ಕಾಫಿಗೆ ಜೊತೆಗೆ ಏನಾದರೂ ಸ್ವೀಟ್ಸ್ ಮಾಡಿದಾಗಲೂ ಯೂಸ್ ಆಗುತ್ತೆ. ಏನಾದರೂ ಸ್ವೀಟ್ಸ್ ಮಾಡಿದಾಗ ಒಂದು ಕೆ ಜಿ ಎಕ್ಸ್ಟ್ರಾ ಬೇಕು, ಅಂದರೆ ಮೂರು ಕೆ ಜಿ ತೊಗೊಂಡಿರ್ತೀನಲ್ಲ, ಅದರಲ್ಲಿ ಟೀ ಕಾಫಿಗೆಲ್ಲ ನಮ್ಗೆ ಒಂದು ಒಂದೂವರೆ ಕೆ ಜಿ ಅಷ್ಟೇ ಯೂಸ್ ಆಗುತ್ತೆ. ಇನ್ನು ಮಿಕ್ಕಿದ್ದು ಸ್ವೀಟ್ಸ್ಗೆ ಯೂಸ್ ಆಗುತ್ತೆ. ಟೀ ಪೌಡರು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಸೊ ಎರಡು ಟೈಮ್ ಟೀ ಮಾಡೋದ್ರಿಂದ ಅರ್ಧ ಕೆ ಜಿ ಟೀ ಪುಡಿ ತೊಗೊಂಡಿದ್ದೀನಿ. ಕಾಫಿ ಪುಡಿ ಕಾಲು ಕೆ ಜಿ ಅಷ್ಟೇ ತೊಗೊಂಡಿದ್ದೀನಿ, ಅದು ಒನ್ ಟೈಮ್ ಅಷ್ಟೇ ಮಾಡೋದು. ಮತ್ತು ಉಪ್ಪು ಒಂದು ಕೆ ಜಿ. ಸೊ ಉಪ್ಪು ಒಂದು ಕೆ ಜಿ ಇಲ್ಲಿ ಯಾಕೆ ಹಾಕಿದ್ದೀನಿ ಅಂದರೆ, ನಾರ್ಮಲಾಗಿ ನಾನು ಗ್ರಾಸರೀಸಲ್ಲಿ ಉಪ್ಪನ್ನು ತೊಗೊಳ್ಳೋದೇ ಇಲ್ಲ. ಇದನ್ನು ಯಾಕೆ ಹಾಕಿದೆ ಅಂದರೆ, ಯಾರಾದರೂ ಬಿಗಿನರ್ಸು ಅಥವಾ ಹೊಸದಾಗಿ ಮದುವೆ ಆಗಿರೋರು ಗ್ರಾಸರಿ ಶಾಪಿಂಗ್ ಏನಾದರೂ ಮಾಡಬೇಕು ಅಂದಾಗ ಮಿಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಹಾಕಿದ್ದೀನಿ ಅಷ್ಟೇ. ನಾರ್ಮಲಾಗಿ ನಾನೇನಾದರೂ ಉಪ್ಪು ಗ್ರಾಸರಿ ಲಿಸ್ಟಲ್ಲಿ ಸೇರಿಸೋದು ಇಲ್ಲ, ನಾನು ಗ್ರಾಸರಿಯಲ್ಲಿ ತೊಗೊಂಡು ಬರೋದಿಲ್ಲ. ಯಾಕಂದರೆ ಉಪ್ಪನ್ನು ನಾನು ತೊಗೊಂಬರೋದು ಯಾವಾಗಲೂ ಶುಕ್ರವಾರನೇ ತೊಗೊಂಬರೋದ್ರಿಂದ ನಾನು ಉಪ್ಪನ್ನು ಗ್ರಾಸರಿಯಲ್ಲಿ ತೊಗೊಂಬರಲ್ಲ. ಯಾಕಂದರೆ ಉಪ್ಪು ಮತ್ತು ಎಣ್ಣೆ ಒಟ್ಟಿಗೆ ತರಬಾರ್ದಲ್ವ, ಹಾಗಾಗಿ ನಾನು ಉಪ್ಪನ್ನು ಅವಾಯ್ಡ್ ಮಾಡ್ತೀನಿ ಗ್ರಾಸರಿ ಲಿಸ್ಟಲ್ಲಿ. ಸೊ ಇದು ಹೊಸಬರಿಗೆ ಮತ್ತು ಅದು ಮಿಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ ಅಷ್ಟೇನೆ. ಮತ್ತು ಕಡಲೆ ಬೀಜ, ಕಡಲೆ ಬೀಜ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಅರ್ಧ ಕೆ ಜಿ ಸಾಕಾಗತ್ತೆ ಚಿತ್ರಾನ್ನಕ್ಕೆ, ಒಗ್ಗರಣೆಗೆ, ಹಾಗೆಯೇ ಚಟ್ನಿ ಪುಡಿ ಮಾಡ್ತೀನಿ ಅದರಿಂದ. ಹಾಗೆ ಚಟ್ನಿಗಳಿಗೆ ಅರ್ಧ ಕೆ ಜಿ ಇಡೀ ತಿಂಗಳು ಸಾಕಾಗುತ್ತೆ. ಎಗೇನ್ ಕಡಲೆಪಪ್ಪು ಅಷ್ಟೇ ಚಟ್ನಿಗೆ ಯೂಸ್ ಆಗುತ್ತೆ. ಮತ್ತು ಸಾಸಿವೆ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಜೀರಿಗೆ ನೂರು ಗ್ರಾಮು, ಮೆಣಸು ನೂರು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು. ಸೊ ಐವತ್ತು ಗ್ರಾಮ್ ಸಾಕು ಮೆಂತ್ಯ. ಒಣಮೆಣ್ಸಿನ್ಕಾಯಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಸೊ ಇದು ಆಲ್ಮೋಸ್ಟ್ ನಂಗೆ ಟೂ ಮಂತ್ಸು ಬರುತ್ತೆ ಒಂದೊಂದು ಸಲ ಒಣಮೆಣ್ಸಿನ್ಕಾಯಿ. ಸಾಬುದಾನ ಅಂದರೆ ಸಬ್ಬಕ್ಕಿ ಕಾಲು ಕೆ ಜಿ ತೊಗೊಂಡಿದ್ದೀನಿ ಅಷ್ಟೇ. ಯಾವಾಗಲಾದರೂ ಪಾಯಸಕ್ಕೆ ಮಾತ್ರ ಯೂಸ್ ಮಾಡ್ತೀನಿ, ಇನ್ನೇನಕ್ಕೂ ತೊಗೊಳಲ್ಲ ಅದನ್ನ. ಮತ್ತು ದೀಪದ ಎಣ್ಣೆ ಸಾರಿ ದೀಪದ ಎಣ್ಣೆ ಒಂದು ಕೆ ಜಿ ತೊಗೊಂಡಿದ್ದೀನಿ. ಸೊ ಫಾಸ್ಟಾಗಿ ಬರಿತೀನಲ್ಲ, ಸ್ವಲ್ಪ ಮಿಸ್ ಆಗಿದೆ. ಸೊ ದೀಪದ ಎಣ್ಣೆ ಒಂದು ಕೆ ಜಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ಸಾಕಾಗುತ್ತೆ ಇಡೀ ಮಂತ್ಗೆ. ನಾವು ಡೈಲಿ ದೀಪ ಹಚ್ಚಿದ್ರು ಕೂಡ ಒಂದು ಕೆ ಜಿ ಸಾಕಾಗುತ್ತೆ. ಊದ್ಬತ್ತಿ ಎರಡು ಪ್ಯಾಕೆಟು. ಸೊ ಊದ್ಬತ್ತಿನೂ ಅಷ್ಟೇ ಎರಡು ಪ್ಯಾಕೆಟು, ಸ್ವಲ್ಪ ದೊಡ್ಡದೇ ತೊಗೊಂಡಿರ್ತೀನಿ, ಇಡೀ ತಿಂಗಳು ನಮಗೆ ಬರುತ್ತೆ. ಮ್ಯಾಚ್ ಬಾಕ್ಸು ನಾರ್ಮಲಾಗಿ ತೊಗೊಳ್ತೀನಿ. ಮತ್ತು ಇನ್ನು ದೇವ್ರ ಮನೆ ಐಟಮ್ಸ್ ಅಂದರೆ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಬತ್ತಿಗಳು, ಇವೆಲ್ಲನೂ ಒಂದು ಸಪ್ರೇಟಾಗಿ ಶುಕ್ರವಾರ ಹೂ ತೊಗೊಬರ್ತೀನಲ್ಲ ಆವಾಗಲೇ ತೊಗೊಂಡ್ಬಿಡ್ತೀನಿ. ಅದನ್ನೆಲ್ಲನೂ ಏನಾದರೂ ಏನು ಬೇಕಿರುತ್ತೋ ಆ ಟೈಮಲ್ಲಿ ನೋಡಿಕೊಂಡು ಆವಾಗ ತೊಗೊತೀನಿ. ಇದರಲ್ಲೇನು ಆ್ಯಡ್ ಮಾಡೋದಿಲ್ಲ, ಇದರಲ್ಲಿ ಬರೀ ದೀಪದ ಎಣ್ಣೆ ಹಾಗೆ ಊದ್ಬತ್ತಿ ಅಷ್ಟೇ ತೊಗೊತೀನಿ, ಮತ್ತು ಮ್ಯಾಚ್ ಬಾಕ್ಸು. ಇದು ಬಿಟ್ಟರೆ ನೆಕ್ಸ್ಟು ಬೆಲ್ಲ. ಸೊ ಬೆಲ್ಲ ಒಂದು ಕೆ ಜಿ ತೊಗೋತೀನಿ. ಎಗೇನ್ ಏನಕ್ಕಾದರೂ ಪಾಯಸಕ್ಕೆ ಅಥವಾ ಏನಕ್ಕಾದರೂ ಬೇಕಾಗುತ್ತಲ್ವ ಒಬ್ಬಟ್ಟು ಅದು ಇದು ಮಾಡೋಕ್ಕೆ, ಹಾಗಾಗಿ ತೊಗೊಳ್ತೀನಿ. ಮತ್ತು ನೂಡಲ್ಸು ನೂಡಲ್ಸು ಜಾಸ್ತಿ ತೊಗೊಳಲ್ಲ, ಒಂದೇ ಎಮರ್ಜೆನ್ಸಿಗೆ ಅಂಥೇಳಿ ಒಂದು ಪ್ಯಾಕೆಟ್ ತೊಗೊಂಡಿರ್ತೀನಿ. ಯಾವಾಗಲಾದರೂ ಏನು ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಾನು ನೂಡಲ್ಸ್ನ ಮಾಡೋಣ ಅಂತೇಳ್ಬಿಟ್ಟು ಒಂದು ಪ್ಯಾಕೆಟ್ ಅಷ್ಟೇ ತೊಗೊಂಡಿರ್ತೀನಿ. ಮತ್ತು ಇಲ್ಲಿ ಖಾರದ ಪುಡಿ ನೆಕ್ಸ್ಟು. ಸೊ ಖಾರದ ಪುಡಿ ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಸೊ ಇಡೀ ತಿಂಗಳಿಗೆ ನಮಗಿದು ಸಾಕಾಗುತ್ತೆ. ಧನಿಯಾ ಪುಡಿ ಟೂ ಹಂಡ್ರೆಡ್ ಗ್ರಾಮು, ಸಾಂಬಾರು ಪುಡಿ ಟೂ ಹಂಡ್ರೆಡ್ ಗ್ರಾಮು, ಅರಿಶಿನ ಐವತ್ತು ಗ್ರಾಮು, ಹುಣಸೆಹಣ್ಣು ಅರ್ಧ ಕೆ ಜಿ ತೊಗೊಳ್ತೀನಿ. ಸೊ ಸಾಕಾಗುತ್ತೆ ನನಗಿದು ಒಂದು ತಿಂಗಳಿಗೆ. ಮತ್ತು ಇದು ಕಾಸ್ಮೆಟಿಕ್ಸ್, ಇದು Fair and Lovely. Fair and Lovely ನಾನೊಂದು ಟ್ಯೂಬ್ ತೊಗೊಳೋದಿಲ್ಲ, ಹತ್ತು ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ ಅದು ಐದು ತೊಗೊಳ್ತೀನಿ. ವಾರಕ್ಕೊಂದೊಂದು ಅನ್ನೋ ಲೆಕ್ಕಕ್ಕೆ ಐದು ತೊಗೊಂಡಿರ್ತೀನಿ, ಹಾಗಾಗಿ ಅದು ಸಾಕಾಗುತ್ತೆ. ಮತ್ತು ವ್ಯಾಸ್ಲೀನು, ವ್ಯಾಸ್ಲೀನ್ ಆಗಲಿ ಬಾಡಿ ಲೋಷನ್ ಆಗಲಿ ಯಾವುದಾದ್ರೂ ಒಂದಿದ್ರಲ್ಲಿ. ಮತ್ತು toothpaste. So Fair and Lovely ನಾನು ಹತ್ತು ರೂಪಾಯಿದು ಬಂದುಬಿಟ್ಟು ಐದು ತೊಗೊಳ್ತೀನಿ. ವ್ಯಾಸ್ಲೀನು ಅಷ್ಟೇ, ವ್ಯಾಸ್ಲೀನ್ ಅಥವಾ ಬಾಡಿ ಮಾಯಿಶ್ಚರೈಸರ್ ಅಂದರೆ ಕೂಡ ತಿಂಗಳಿಗೆ ಒಂದು ಐದರಿಂದ ಆರಾದರೂ ಬೇಕಾಗುತ್ತೆ. ಟೂತ್ ಪೇಸ್ಟು ಟೂತ್ ಪೇಸ್ಟು ನಾನು ಯಾವ ಥರ ತೊಗೊಳ್ತೀನಿ ಅಂತಂದರೆ ವಾರಕ್ಕೆ ಒಂದು ಅನ್ನೋ ಥರ ಟ್ವೆಂಟಿ ರುಪೀಸ್ ಬರುತ್ತಲ್ಲ ಕೋಲ್ಗೇಟು, ಅದು ನಾಲ್ಕು ತೊಗೊಳ್ತೀನಿ. ಸೊ ವಾರಕ್ಕೆ ಒಂದೊಂದು ಅಂತ ಹೇಳಿಬಿಟ್ಟು ನಾವು ನಾಲ್ಕು ಜನ ಇದ್ದೀವಲ್ಲ, ಹಾಗಾಗಿ. ಶಾಂಪು ಬಂದುಬಿಟ್ಟು ನಾನು ಡವ್ ಶಾಂಪು ತೊಗೊಳ್ಳೋದು ಟೂ ರುಪೀಸ್ದು. ಡವ್ ಶಾಂಪೂನ ನಾನು ಆಲ್ಮೋಸ್ಟ್ ಒಂದು ಸೊ ಡೈಲಿ ತಲೆಗೆ ಸ್ನಾನ ಮಾಡ್ತಾರೆ ಮಕ್ಕಳು ಮತ್ತು ಹಸ್ಬೆಂಡು, ಡೈಲಿ ತಲೆಗೆ ಸ್ನಾನ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಮತ್ತು ನನಗೆ ನಾನು ವೀಕ್ಲಿ ಟೂ ಟೈಮ್ಸ್ ಮಾಡೋದಲ್ವ, ಹಾಗಾಗಿ ಅರೌಂಡ್ ಫಿಫ್ಟಿ ತೊಗೊಳ್ತೀನಿ. ಸೊ ಒಂದು ಐವತ್ತು ಪ್ಯಾಕೆಟ್ಸ್ನ ತೊಗೊಳ್ತೀನಿ. ಸೊ ಐವತ್ತು ಪ್ಯಾಕೆಟು ನಮಗೆ ಒಂದು ತಿಂಗಳ. ಬಟ್ ಡವ್ ಶಾಂಪು ನಾವು ದೊಡ್ಡ ಬಾಟ್ಲೇ ತೊಗೊಂಡ್ರೆ ನಮ್ಗೆ ಇಡೀ ಮಂತ್ ಬರೋದಿಲ್ಲ, ಹಾಗಾಗಿ ಆ ಟೂ ರುಪೀಸ್ ಪ್ಯಾಕೆಟ್ ತೊಗೊಂಡ್ರೆ ಇಡೀ ಮಂತ್ ನಮಗೆ ಬರುತ್ತೆ. ಸೋಪು ಅಷ್ಟೇ, ಸೋಪ್ ನಾನು ಸಂತೂರ್ ಸೋಪ್ ತೊಗೊಳ್ಳೋದು, ಅದು ಅಷ್ಟೇ ವಾರಕ್ಕೊಂದು ಅನ್ನೋಂಗೆ ನಾಲ್ಕು ಸೋಪ್ ತೊಗೊಳ್ತೀನಿ.
ಮತ್ತು ರಾಗಿ ಹಿಟ್ಟು ರಾಗಿ ಹಿಟ್ಟು ಎರಡು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು ಒಂದು ಕೆ ಜಿ. ಸೊ ರಾಗಿ ಹಿಟ್ಟು ಮುದ್ದೆಗೆ, ರೊಟ್ಟಿಗೆ, ಅಕ್ಕಿ ಹಿಟ್ಟು ಅಷ್ಟೇ ರೊಟ್ಟಿಗೆ ಯೂಸ್ ಆಗುತ್ತೆ. ಹಪ್ಪಳ ಒಂದು ಪ್ಯಾಕೆಟು ನಾರ್ಮಲಾಗಿ. ಮತ್ತು gold winner. So gold winner ನಾಲ್ಕು ಕೆ ಜಿ ತೊಗೊಂಡಿದ್ದೀನಿ. ಇದು ಅಷ್ಟೇ ವಾರಕ್ಕೆ ಒಂದು ಕೆ ಜಿ ಅನ್ನೋಂಗೆ, ಯಾಕಂದರೆ ಏನಾದರೂ ಕರಿತಾನೆ ಇರ್ತೀವಿ ಅಡುಗೆಗಳಿಗೆ, ಅದಕ್ಕೆ ಇದಕ್ಕೆ ಬೇಕಾಗುತ್ತೆ. ವಾರಕ್ಕೆ ನಾಲ್ಕು ಕೆ ಜಿ ಬೇಕೇ ಬೇಕು, ಸಾರಿ ತಿಂಗಳಿಗೆ ನಾಲ್ಕು ಕೆ ಜಿ ಬೇಕು, ವಾರಕ್ಕೆ ಒಂದು ಕೆ ಜಿ. ಅಡುಗೆ ಸೋಡಾ ಒಂದು, ಮತ್ತು ಕಾರ್ನ್ಫ್ಲೋರು ಒಂದು ಪ್ಯಾಕೆಟ್ ತೊಗೊತೀನಿ ನಾನು, ಹಂಡ್ರೆಡ್ ಗ್ರಾಮ್ಸ್ ಏನೋ ಬರುತ್ತಲ್ಲ ಅದು. ಮತ್ತು ಕಡಲೆ ಹಿಟ್ಟು ಒಂದು ಕೆ ಜಿ ತೊಗೊಂಡಿದ್ದೀನಿ. ಸೊ ಕಡಲೆ ಹಿಟ್ಟು ಈಗೇನು ಬೋಂಡಾ ಬಜ್ಜಿ ವಾರಕ್ಕೆ ಒಂದು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಏನಾದರೂ ಹಾಕಿರ್ತೀನಿ. ಯಾವಾಗಲಾದರೂ ಬೇಳೆ ಸಾಂಬಾರು ಅದೆಲ್ಲ ಮಾಡಿದಾಗ ನಂಚ್ಕೊಳಕ್ಕೆ ಬೇಕಾಗುತ್ತೆ ಅಂತೇಳ್ಬಿಟ್ಟು. ಹಾಗಾಗಿ ಮತ್ತು ಲೈಸೋಲು, Harpic, Vim soap. So Vim soap ಅಷ್ಟೇ, ವಿಮ್ ಸೋಪನ್ನು ನಾನು ಒಂದು ಎಂಟು ಸೋಪ್ ಅಂತ ತೊಗೊಳ್ತೀನಿ, ಐದು ರೂಪಾಯಿದು ಅಗೇನ್. ಸೊ ಯಾಕೆ ಈ ಥರ ಮಾಡ್ತೀನಿ ಅಂತಂದರೆ, ಈ ten rupees packet ten rupees ತೊಗೊಳ್ತೀನಲ್ಲ, ಆ ಟೆನ್ ರುಪೀಸ್ ತೊಗೊಳ್ಳೋದು ಹಿಂದ್ಗಡೆ ಏನು ಪ್ಲಾಸ್ಟಿಕ್ ಇರುತ್ತೆ ನೋಡಿ, ಆ ಪ್ಲಾಸ್ಟಿಕ್ಕೆಲ್ಲ ಬಂದುಬಿಡುತ್ತೆ, ಅದೊಂಥರ ಹಿಂಸೆ ಅನಿಸುತ್ತೆ ನನಗೆ. ಹಾಗಾಗಿ ಹತ್ತು ರೂಪಾಯಿ ತೊಗೊಳ್ಳಲ್ಲ ನಾನು, ಐದು ರೂಪಾಯಿದೇ ತೊಗೊಳ್ತೀನಿ. ಇದು ಅಷ್ಟೇ, ಒಂದು ವಾರಕ್ಕೆ ಎರಡು ಸೋಪ್ ಅಂತ ಬರುತ್ತೆ, ಹಾಗಾಗಿ ಒಂದು ಎಂಟಂತ ತೊಗೊಳ್ತೀನಿ. ಸೊ ಸಬೀನಾ ಒಂದು. ಸೊ ಸಬೀನಾ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ, ಇದು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ, ಮತ್ತು ಏನಾದರೂ ಗ್ರೀಸು, ಸ್ಟವ್ ಕ್ಲೀನಿಂಗು, ಅದಕ್ಕೆಲ್ಲದಕ್ಕೂ ಸಬೀನಾ ಯೂಸ್ ಆಗುತ್ತೆ. ಮತ್ತು Surf Excel powder, Surf Excel powder ಇದು ವಾಷಿಂಗ್ ಮಿಷಿನ್ಗೆ ಒಂದು ಕೆ ಜಿ ತೊಗೊಳ್ತೀನಿ. ಒಂದೊಂದು ಸಲ ಲಿಕ್ವಿಡ್ ತೊಗೊಳ್ತೀನಿ, ಒಂದು ಸಲ ಪೌಡ್ರ್ ತೊಗೊಳ್ತೀನಿ. ಮತ್ತು ಸೋಪು ಅಷ್ಟೇ, ಸೋಪು ನಾನು ಈಗ ಬಟ್ಟೆ ಕೈಯಲ್ಲಿ ವಾಶ್ ಮಾಡ ಮಾಡಲ್ಲ ಅಲ್ಲ, ಹಾಗಾಗಿ ಒಂದು ತೊಗೊಳ್ತೀನಿ. ಒಂದು ತಗೊಂಡ್ರೆ ನಂಗೆ ತಿಂಗಳು ಪೂರ್ತಿ ಬರುತ್ತೆ. ಬರೀ ಮ್ಯಾಟ್ಸು ಅದು ಇದು ಚಿಕ್ಕ ಪುಟ್ಟದ್ದು ಮಾತ್ರನೇ ಕೈಯಲ್ಲಿ ವಾಶ್ ಮಾಡೋದ್ರಿಂದ ಒಂದು ಸೋಪ್ ಸಾಕಾಗುತ್ತೆ. ಇನ್ನು ಇದು ಬಿಟ್ಟರೆ ಚಕ್ಕೆ ಲವಂಗ, ಏಲಕ್ಕಿ, ಡ್ರೈ ಫ್ರೂಟ್ಸು ಇದೆಲ್ಲ ನಾರ್ಮಲಾಗಿ ತೊಗೊಳ್ಳಿ. ಈ ಚಕ್ಕೆ ಲವಂಗ ಏಲಕ್ಕಿ ಎಲ್ಲನೂ ನಾನು ಮಂತ್ಲಿ ಮಂತ್ಲಿ ತೊಗೊಳ್ಳಲ್ಲ, ಆರು ತಿಂಗ್ಳಿಗೆ ಒಂದು ಸಲ ತೊಗೊಂಡ್ಬಿಡ್ತೀನಿ. ಡಿ ಮಾರ್ಟ್ಗೆಲ್ಲ ಹೋದಾಗ ಅಲ್ಲಿ ಕಡಿಮೆಗೆ ಸಿಗುತ್ತಲ್ವ, ಅಲ್ಲಿ ತ ಜಾಸ್ತಿ ಕ್ವಾಂಟಿಟಿಯಲ್ಲೇ ತಂದಿರ್ತೀನಿ. ಸೊ ಆರು ತಿಂಗ್ಳಿಗೆ ಒಂದು ಸಲನಾದರೂ ನಾನು ತೊಗೊಳ್ತೀನಿ. ಇದೆಲ್ಲ ಮಂತ್ಲಿ ಮಂತ್ಲಿ ಏನು ತೊಗೊಳ್ಳಲ್ಲ, ಡ್ರೈ ಫ್ರೂಟ್ಸು ಅಷ್ಟೇ ಇರುತ್ತೆ. ಇನ್ನು ಇದು ಬಿಟ್ಟರೆ ಈ ಕಡೆ ಗರಂ ಮಸಾಲೆ. ಸೊ ಗರಂ ಮಸಾಲೆ ಮತ್ತು ಚಿಕನ್ ಮಸಾಲೆ, ಬಿರಿಯಾನಿ ಮಸಾಲೆ ಇದೊಂದು ಪ್ಯಾಕೆಟ್ಸ್ನ ತೊಗೊಳ್ತೀನಿ. ಜೊತೆಗೇನಾದರೂ ಬೇಕಿದ್ದರೆ ಕಬಾಬ್ ಮಸಾಲೆ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಇವಿಷ್ಟು ತಿಂಗಳಿಗೆ ಬೇಕಾದಂಥ ಐಟಮ್ಸು. ಇನ್ನಿದು ಬಿಟ್ಟರೆ ತಿಂಗಳಲ್ಲಿ ನಮಗೆ ತರಕಾರಿ ಬೇಕಾಗುತ್ತೆ, ನಾನ್ ವೆಜ್ಜು, ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸು, ಹಾಲು. ಸೊ ಹಾಲು ನಾನು ಒಂದು ಲೀಟ್ರ್ ತೊಗೊಳ್ತೀನಿ. ಆರೆಂಜ್ ನಂದಿನಿ ಪ್ಯಾಕೆಟ್ ಬರುತ್ತಲ್ಲ, ಅದು ಒಂದು ಲೀಟ್ರ್ ತೊಗೋತೀನಿ. ಅದರಲ್ಲೇ ಕಾಫಿ ಟೀ ಎಲ್ಲ ಮಾಡಿ ಮಕ್ಳಿಗೂ ಹಾಲು ಮಾಡಿಕೊಟ್ಟು ಇನ್ನು ಸ್ವಲ್ಪ ಮಿಕ್ಕತ್ತೆ ಅದರಲ್ಲಿ ಮೊಸರು ಕೂಡ ಮಾಡ್ಕೊಳ್ತೀನಿ.
ಇದರಲ್ಲಿ ಈ ಹಾಲಲ್ಲಿ ಏನಂದರೆ ಚೆನ್ನಾಗಿ ಕೆನೆ ಬರುತ್ತೆ. ಹಾಗಾಗಿ ಆ ಕೆನೆನ ಯೂಸ್ ಮಾಡಿಕೊಂಡು ನಾನು ತುಪ್ಪ ಕೂಡ ಮಾಡ್ಕೊಳ್ತೀನಿ ಮನೇಲೇ. ಆ ಕೆನೆ ಎಲ್ಲ ಎತ್ತಿಟ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ತ ಕೆನೆ ಇದರಲ್ಲಿ. ಹಾಗಾಗಿ ನಾನೇನು ಮಾಡ್ತೀನಿ, ಆ ತುಪ್ಪನೆಲ್ಲ ಒಂದರಲ್ಲಿ ಸಾರಿ ಕೆನೆ ಎಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಇದರಲ್ಲೇ ಬೆಣ್ಣೆ ತುಪ್ಪ ಎಲ್ಲನೂ ಇದರಲ್ಲೇ ಮಾಡ್ಕೊಳ್ತೀನಿ. ಹಾಗಾಗಿ ಈ ಮಿಲ್ಕ್ಗೆ ಏನು ಅಮೌಂಟ್ ನಾವು ಸೇ ಒಂದು ಲೀಟ್ರ್ ಹಾಕ್ತೀವಲ್ಲ, ತುಪ್ಪ ಮನೇಲೇ ಮಾಡ್ಕೊಳೋದ್ರಿಂದ ಈ ಅಮೌಂಟ್ ಕೂಡ ನಮಗೆ ಸೇವ್ ಆಗುತ್ತೆ. ಸೊ ಇದಿಷ್ಟು ತಿಂಗಳ ಗ್ರಾಸರಿ ಲಿಸ್ಟ್ ಫ್ರೆಂಡ್ಸ್. ತಿಂಗಳಿಗೆ ನಾನಿಷ್ಟು ಐಟಮ್ಸ್ನ ತೊಗೊಳ್ತೀನಿ. ನಿಮಗೇನಾದರೂ ಯೂಸ್ ಆಗಿದ್ದರೆ ಇದರಿಂದ thank you so much. ತುಂಬ ಜನ ಕೇಳ್ತಾನೆ ಇರ್ತಾಯಿದ್ರಿ ಮಂತ್ಲಿ ಗ್ರಾಸರಿ ಲಿಸ್ಟ್ ತೋರಿಸಿ ತೋರಿಸಿ ಅಂಥೇಳಿ. ಇದಕ್ಕೆಲ್ಲ ಅಪ್ರಾಕ್ಸಿಮೇಟಾಗಿ ಎಷ್ಟು ಆಗ್ಬೋದು ಅಂತ ಏನಾದರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ಎಷ್ಟಾಗುತ್ತೆ ಇದಕ್ಕೆಲ್ಲ. ನಾನು ಒಂದು ತಿಂಗಳಿಗೆ ಈ ತರಕಾರಿ ನಾನ್ ವೆಜ್ ಎಲ್ಲ ಬಿಟ್ಟು, ತರಕಾರಿ ನಾನ್ ವೆಜ್ಜು ಹಾಲು ಸ್ನ್ಯಾಕ್ಸ್ ಎಲ್ಲ ಬಿಟ್ಟು, ಇನ್ನು ಬರೀ ನಾನು ಹಾಕಿರೋ ಅಂಥ ಈ ಒಂದು ರೇಷನ್ ಲಿಸ್ಟ್ಗೆ ಮಾತ್ರನೇ ತಿಂಗಳಿಗೆ ಗ್ರಾಸರಿ ಲಿಸ್ಟ್ ಎಷ್ಟು ಆಗ್ಬೋದು ನಾನು ಹಾಕಿರೋ ಅಂಥ ಈ ಲಿಸ್ಟ್ಗೆ ಅಂತ ಯಾರಾದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೋಡೋಣ. ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye. So ಈ ಥರ ಒಂದು ಸಲ ಶೇರ್ ಮಾಡಿರ್ತೀನಿ, ಯಾರಿಗಾದರೂ ಬರ್ಕೊಳ್ಳೋಂಗಿದ್ರೆ ಬರ್ಕೋಬೋದು. ಸೊ ಅಥವಾ ಇದನ್ನೇ ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಂಡು ನೀವು ತೊಗೋಬೋದು. ಸೊ ಇದು ಬಿಟ್ಟು ಬೇರೆ ಏನಾದರೂ ಮಿಸ್ ಮಾಡಿದ್ದೀನಾ ಅಂತ ಕಮೆಂಟ್ ಮಾಡಿ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.